ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ಹೆಮ್ಮನಹಳ್ಳಿಯ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಹೊಸ ಕೊಠಡಿಗಳ ಉದ್ಘಾಟನೆ ಮತ್ತು ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ವೇದಿಕೆಗೆ ಅತಿಥಿಗಳನ್ನು ಮತ್ತು ಗಣ್ಯರನ್ನು ಆಹ್ವಾನಿಸುತ್ತಾ ಇದ್ದೇವೆ. ನಮ್ಮ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳಾದಂತಹ ಶ್ರೀ ಮಹಾದೇವ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಡೆಯಲು ಅನೇಕ ದಾನಿಗಳು ನೆರವು ನೀಡಿದ್ದಾರೆ. ಶ್ರೀ ಗಣೇಶ್ ರವರು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಪತ್ರ ಬರಹಗಾರರು ಮತ್ತು ಅಧ್ಯಕ್ಷರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಸಮಿತಿ, ಇವರು ವೇದಿಕೆಗೆ ಆಗಮಿಸಬೇಕು ಅಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇನೆ. ಶ್ರೀ ಮಾಣಿಕ್ಯಂ MR ರವರು ಮಾಲೀಕರು ಮೇಘಾಪಾರಂ ಕೆ ಹೆಮ್ಮನಹಳ್ಳಿ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದೇನೆ. ಶ್ರೀ ರಮೇಶ್ ರವರು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಹಕಾರ ಉಂಡಿ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದೇನೆ. ಶ್ರೀ ಮಾಲೇಗೌಡರವರು ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳು, ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದೇನೆ. ಶ್ರೀಮತಿ ಪೂರ್ಣಿಮಾ ರವರು ಸಮಾಜ ಸೇವಕರು ಕೆ ಹೆಮ್ಮನಹಳ್ಳಿ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಮನವಿ. ಶ್ರೀಮತಿ ಕಿಟ್ಟಿ ಮಂದಣ್ಣರವರು ಸಮಾಜ ಸೇವಕರು ಕೆ ಹೆಮ್ಮನಹಳ್ಳಿ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಹರೀಶ್ ರವರು ಅಭಿಯಂತರರು ಮತ್ತು ಗುತ್ತಿಗೆದಾರರು ಕೆ ಹೆಮ್ಮನಹಳ್ಳಿ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಗುರುಪ್ರಸಾದ್ ರವರು ಭೋಗಾದಿ ಕ್ಲಸ್ಟರ್ನ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ವಸಂತ್ ಮಾಣಿಕ್ಯಂ ಮೇಘಾಪಾರಂ ಶ್ರೀ ಮಾಣಿಕ್ಯಂ ರವರ ಸುಪುತ್ರ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ರಮೇಶ್ ರವರು ಕೆ ಹೆಮ್ಮನಹಳ್ಳಿ SDMC ಸದಸ್ಯರು, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಮಹಾದೇವರವರು ಗ್ರಾಮ ಪಂಚಾಯತ್ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರು, SDMC ಅಧ್ಯಕ್ಷರಾದಂಥ ಶ್ರೀ ಮಹಾದೇವ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ನಮ್ಮ ಶಾಲೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನ ನೀಡಿರುವಂತಹ ದಾಸೋಹಿಗಳಾದಂತಹ ಶ್ರೀ ರಾಮಾನುಜಂರವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಕುಟುಂಬಯ್ಯ ಸಮಾಜ ಸೇವಕರು ಕೆ ಹೆಮ್ಮನಹಳ್ಳಿ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಶಿವು ಕೆಎಂನಹಳ್ಳಿ ಬೇಕರಿ ಮಾಲೀಕರು, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಮಂಜುನಾಥ್ ರವರು ಕೆಎಂನಹಳ್ಳಿ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಚಿಕ್ಕಲಿಂಗೇಗೌಡರು ಗಣಗರುಂಡಿ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಸುನಿಲ್ ರವರು ಜ್ಯುವೆಲರಿ ಶಾಪ್, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀ ಮಂಜುನಾಥ್ ರವರು ಡ್ರಾಮಾ ಮಾಸ್ಟರ್, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ. ಶ್ರೀ ಸೋಮಣ್ಣರವರು ಮರಟಿ ಕ್ಯಾತ್ನಳ್ಳಿ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶ್ರೀಮತಿ ಛಾಯಾಕುಮಾರಿ ಅವರು ಫ್ಯಾನ್ಸಿ ಸ್ಟೋರ್ನ ಕೆಎಂನಹಳ್ಳಿ ಮಾಲೀಕರು, ಅವರು ಕೂಡ ವೇದಿಕೆಗೆ ಆಗಮಿಸಲು ಮನವಿ. ಶ್ರೀ ಶಿವಣ್ಣರವರು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಾಹುಕಾರ ಉಂಡಿ, ಅವರು ಕೂಡ ವೇದಿಕೆಗೆ ಆಗಮಿಸಲು ಕೋರಿಕೆ. ಶ್ರೀ ಯೋಗೇಶ್ ರವರು ಸಾಹುಕಾರ ಉಂಡಿ, ಅವರನ್ನು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೊಳ್ತೇನೆ. ಶ್ರೀ ಮಹಾದೇವರವರು ಗ್ರಾಮ SDMC ಅಧ್ಯಕ್ಷರು, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಪಿ ಗುರುಪ್ರಸಾದ್ ರವರು ವೇದಿಕೆಗೆ ಆಗಮಿಸಲು ಮನವಿ. ಮಾಜಿ ಅಧ್ಯಕ್ಷರಾದಂಥ ಶ್ರೀ ಮಹಾದೇವ್ ಅವರು ಕೂಡ ವೇದಿಕೆಗೆ ಆಗಮಿಸಲು ಕೋರಿಕೆ. ಶ್ರೀಮತಿ ಲಲಿತಾ BART ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಮತ್ತು ನಮ್ಮ ಪಕ್ಕದ ಶಾಲೆಯ ಶಿಕ್ಷಕರಾದಂಥ ಶ್ರೀ ರಮೇಶ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೋರ್ಕೊಳ್ತೇವೆ. ಮತ್ತು ನಮ್ಮ ಎಲ್ಲ ಅತಿಥಿಗಳಿಗೆ ಮತ್ತು ಗಣ್ಯರಿಗೆ ಪುಸ್ತಕ ಕೊಡುಗೆಯನ್ನು ನೀಡಿರುವಂತಹ ನಮ್ಮ SHARANU VISHWA VACHANA FOUNDATION ಸಂಸ್ಥಾಪಕರಾದಂಥ ರೂಪಾ ಕುಮಾರಸ್ವಾಮಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಇದೀಗ ನಿವೃತ್ತ ಜೀವನವನ್ನು ನಡೆಸ್ತಾ ಇರುವಂತಹ ನಮ್ಮ ಶಾಲೆಯ ನಾಗಮಣಿ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಲು ಕೋರಿಕೆ. ನಮ್ಮ ಶಾಲೆಯಲ್ಲಿ ಅನೇಕ ವರ್ಷಗಳು ಸೇವೆ ಸಲ್ಲಿಸಿ ಈಗ ಬೀರಿಹುಂಡಿ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಶ್ರೀಮತಿ ಮಂಜುಳಾ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಲು ಮನವಿ. ಮತ್ತು ಮುಖ್ಯವಾಗಿ ಇವತ್ತು ಈ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಿದ್ದೀವಿ ಅಂದರೆ ನಮ್ಮ ಕಂಟ್ರಾಕ್ಟರ್ ಮಧುಸೂದನ್ ಅವರು ಸ್ವಲ್ಪ ಮರೆಯಾಗ್ಬಿಟ್ಟಿದ್ದಾರೆ ನಮಗೆ. ದಯಮಾಡಿ ಮಧುಸೂದನ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೆ. ಮತ್ತು BART Siddalingaiah ಅವರು ಕೂಡ ವೇದಿಕೆಗೆ ಆಗಮಿಸಲು ಮನವಿ.